ಎಲ್ಲ ಶ್ರಮಜೀವಿಗಳು. ನಾನು ಮಲ್ಲೇಶ್ ಅವರು MP ಆಗ್ತಾರೆ, ಈಗ ಅವರು ಹಾಲಿ ಸದಸ್ಯರ ತರನೇ ನೋಡ್ತಾ ಇರೋದು ಎಲ್ಲ ಜಿಲ್ಲೆ ಜನತೆ. ನಮ್ಮ MP ನಮ್ಮ MP ಅನ್ನಕ್ಕೆ ಶುರು ಮಾಡ್ಬಿಟ್ಟವ್ರು. ಅವಾಗ ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ನೀವು ವಿದ್ಯಾವಂತರಿದ್ದೀರಿ. ಇಲ್ಲಿ KGF ಇಂದ ಸುಮಾರು 30-40 ಸಾವಿರ ಜನ ಡ್ಯೂಟಿ ಮಾಡೋಕ್ಕೆ ಬೆಂಗಳೂರಿಗೆ ಬರ್ತಾರೆ ಕೆಲಸ ಮಾಡಲಿಕ್ಕೆ. ಸಮಯ ವ್ಯರ್ಥ, ದುಡ್ಡು ಕೂಡ ವೇಸ್ಟು. ಸಾಕಷ್ಟು ಜಾಗ ಇದೆ. ನೀವು MP ಆಗಿ ಮೊದಲನೇ ದಿನದಿಂದ 5 ವರ್ಷದ ಒಳಗಡೆ ಒಂದು ದೊಡ್ಡ ಇಂಡಸ್ಟ್ರಿಯಲ್ ಪಾರ್ಕು KGF ಆಗ್ಬೇಕು. ಯಾರು KGF ಇಂದ ಕೆಲಸಕ್ಕೆ ಈಚೆ ಹೋಗ್ಬಾರ್ದು. ದುಡ್ಡು ಉಳಿಸ್ಲಕ್ಕೆ ಆಗ್ತಾ ಇಲ್ಲ. ಇಲ್ಲೆಲ್ಲ ಬೆಂಗಳೂರಿಗೆ ಹೋಗಿ ಬಂದ ಮೇಲೆ ಅರ್ಧ ಖರ್ಚು ಹೋಗಿ ಬರೋ ಖರ್ಚೇ ಮುಗ್ದೋಗ್ತದೆ. ಸಮಯ ಇಲ್ಲ. ಟ್ರೈನಲ್ಲಿ ಹೋಗೋದು 1 ಅವರ್ ಬೆಳಗ್ಗೆ, 2 ಅವರು, ಮತ್ತೆ 2 ಅವರು. ಜೀವನದಲ್ಲಿ ಅರ್ಧ ಕಾಲ ಪೂರ್ತಿ ಟ್ರೈನಲ್ಲೇ ಕಳೆದು ಬಿಟ್ಟವ್ರು KGF ಅವರು. ಬೆಂಗಳೂರಿಗೆ ಹೋಗೋದು ಬರೋದು, ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಎಲ್ಲ ಫ್ಯಾಕ್ಟ್ರಿಗಳಲ್ಲೂ KGF ಅವರು ಇರ್ತಾರೆ. ನಾವು ಮನುಷ್ಯರಾಗಿದ್ರೆ ರಾಜಕಾರಣಿಗಳು ಸ್ಟೇಟಲ್ಲಿ ಹೇಳ್ತೀನಿ ನಾನು, ಅವ್ರ ಗಮನಕ್ಕೂ ತರೋಣ. ಇಲ್ಲೇನಾರ ಈ ಒಂದು ತಾಲೂಕಿಗೆ ನ್ಯಾಯ ಒದಗಿಸ್ಬೇಕಂದ್ರೆ ಸಾವಿರಾರು ಎಕರೆ ಇದೆ, ಸುಮಾರು 20,000 ಎಕರೆ ವೇಸ್ಟ್ ಆಗಿ ಬಿದ್ದೈತೆ. ಎಲ್ಲ ಕೆಲಸ ಮಾಡಿದವ್ರಿಗೆ ಸೈಟು ಕೊಡ್ಬೋದು, ಎಲ್ಲರಿಗೂ ಫ್ಯಾಕ್ಟ್ರಿಗಳು ಮಾಡ್ಬೋದು. ನಿಮ್ದು ಇದು ಒಂದೇ ಕೆಲಸ KGF, ಇನ್ನೇನು ಬೇಡ. ನೀವು ಲೈಟ್ ಹಾಕಿಸ್ಬೇಡ್ರಿ, ಟಾರ್ ಹಾಕಿಸ್ಬೇಡ್ರಿ, ಯಾವ MP ಮಾಡೋ ಕೆಲಸ ಅಲ್ಲ, ಬಿಟ್ಬಿಡ್ರಿ. ಆ ಬೋರ್ಡ್ಗಳು ಹಾಕ್ಸೋದು ಏನು ಬೇಡ. ಒಂದು ಶಾಶ್ವತವಾಗಿ ನಿಮ್ಮ ಹೆಸರು ಉಳಿಯುವಂತ ಕೆಲಸ ಈಗ ಮಾಡಲೇಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸಂಪಂಗಣ್ಣವ್ರು ಚೆನ್ನಾಗಿ ಮಾತಾಡ್ತಾರೆ ಅಂಬೇಡ್ಕರ್ ಅವ್ರ ಬಗ್ಗೆ ಎಲ್ಲ. ನಾನು ಆ ಪೇಪರಲ್ಲಿ ನೋಡಿದ್ದಕ್ಕೆ ಹೇಳ್ತಾ ಇದ್ದೀನಿ. ಆ ಪೇಪರಲ್ಲಿ ಪ್ರೆಸ್ ಅವ್ರಿಗೆ ಹೇಳ್ಬೇಕು, conspiracy afoot to change constitution ಅಂತ ಹಾಕಿದ್ದಾರೆ. ಸೋನಿಯಾ ಗಾಂಧಿ ಅವರು ಜೈಪುರಲ್ಲಿ ಇದನ್ನು ಹೇಳಿದ್ದಾರೆ. ಅಂದ್ರೆ ಕಾನ್ಸ್ಟಿಟ್ಯೂಷನ್ನ ಬದಲಾವಣೆ ಮಾಡೋಕ್ಕೆ ಮೊದಲನೇ ಹೆಜ್ಜೆ ಈ ಎಲೆಕ್ಷನ್ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿರೋದು. ಭಾರತ ರತ್ನ ಕೊಟ್ಟಿದ್ದು ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಸತ್ತೋಗಿ ಎಷ್ಟೋ ದಿನ ಆದ್ಮೇಲೆ. ಕಾಂಗ್ರೆಸ್ ಅವ್ರಿಗೆ ತಲೆಗೆ ಬರಲೇ ಇಲ್ಲ, ಅವ್ರನ್ನ ಬಿಟ್ಬಿಟ್ರು. ಅವಾಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಎಷ್ಟು ಗೌರವ ಇತ್ತು ಅನ್ನೋದು ಅದು ಮುಂದೆ ಎತ್ತಿ ನೋಡ್ಬೋದು ನಾವು. ಇವತ್ತು BJP ಮೋದಿಯವರ ಆಡಳಿತದಲ್ಲಿ ಅಂಬೇಡ್ಕರ್ ಅವರ ಮನೆಯನ್ನ ಮ್ಯೂಸಿಯಂ ಮಾಡಿದ್ದಾರೆ. ಯಾರು ನಿಮ್ಗೆಲ್ಲ ಗೊತ್ತಿಲ್ಲ, ತಿಳಿಸ್ತಾ ಇಲ್ಲ ಅಷ್ಟೇ ನಾವು. ಅವ್ರಿಗೆ ಮೋದಿ ಅವ್ರಿಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಇರೋ ಗೌರವ ಅದು. ಆಮೇಲೆ ಅಂಬೇಡ್ಕರ್ ರಿಸರ್ಚ್ ಸೆಂಟರ್ ಅಂತ ಒಂದು ಮಾಡಿದ್ದಾರೆ ಡೆಲ್ಲಿಲಿ. ಅದನ್ನು ಕೂಡ ಎಲ್ಲ ಸಾಮಾನ್ಯ ಜನಕ್ಕೆ ತಿಳಿಸ್ಲಿಲ್ವಣ್ಣ ನೀವೆಲ್ಲ ಇನ್ನ. ಏನಕ್ಕೆ ಅಂದ್ರೆ ಈ ಜಾತಿ ವ್ಯವಸ್ಥೆ, ರಿಸರ್ಚ್ ಸೆಂಟರ್ ಮಾಡಿರೋದೇನಂದ್ರೆ ಕಾನ್ಸ್ಟಿಟ್ಯೂಷನ್ ಇನ್ನೂ ಬಲಪಡಿಸ್ಲಿಕ್ಕೆ, ಈ ಜಾತಿ ವ್ಯವಸ್ಥೆಗಳೆಲ್ಲ ಇನ್ನೂ ಇದೆಯಲ್ಲ ಅದನ್ನೆಲ್ಲ ಕಿತ್ತು ತೊಳೆಯಕ್ಕೆ, ಬಡತನ ಸಿರಿತನ ಮಧ್ಯೆ ಇರೋ ಜಾಗನ ಕಡಿಮೆ ಮಾಡಲಿಕ್ಕೆ ಮೋದಿಯವರು ತಗೊಂಡಿರೋ ಸ್ಟೆಪ್ಸ್ ಅವೆಲ್ಲ ಎಲ್ಲ ತಿಳಿಸ್ಬೇಕು. ಅಲ್ಲಿ ಸಿದ್ದರಾಮಯ್ಯನವರು ಇವತ್ತು ಮುಳುಬಾಗ್ಲಲ್ಲಿ ಹೇಳ್ಬಿಟ್ಟಾರಣ್ಣ, ಭಾಷಣ ಮಾಡ್ಬೇಕಾದ್ರೆ ಏನ್ ಹೇಳಿದಾರೆ ಗೊತ್ತಾ? ಕಾಂಗ್ರೆಸ್ನವ್ರು ಮಾಡೋ ಗ್ಯಾರಂಟಿಗಳು ಯಾವ ಮನೆಗೆ ತಲುಪಲ್ಲ ಅಂತ ಅವರೇ ಹೇಳ್ಬಿಟ್ಟವ್ರೆ. ಅದೇನು ಕುರುಡುಮಲೆಯಲ್ಲಿ ಇರ್ಬೇಕು.
ಗಣೇಶನೇ ದೇವ್ರ ಬುದ್ಧಿ ಕೊಟ್ಟು ಹೇಳಿಸ್ಬಿಟ್ಟವ್ರೆ. ವೈರಲ್ ಆಗಿದೆ, ಎಲ್ಲ ನೋಡ್ತೀವಿ ನೀವು. ಹಾಗಾಗಿ ದೇವ್ರ ಬಾಯಲ್ಲಿ ಒಮ್ಮೊಮ್ಮೆ ನಿಜಾನ ನಮ್ಮಂಥವ್ರ ಕೈಲಿ ಹೇಳಿಸ್ಬಿಡ್ತಾರೆ. ಸುಳ್ಳು ಜಾಸ್ತಿ ಹೇಳ್ತೀವಿ ನಾವು, ಕೆಲವು ಸಲ ನಿಜ ಹೇಳಿಸ್ಬಿಡ್ತಾರೆ ರಾಜಕಾರಣಿಗಳು. ಗೊತ್ತಲ್ಲ, ಎಲ್ಲಿ ಬರ್ತಾ ಇದೆಯಪ್ಪ ಅಂದ್ರೆ ಇಲ್ಲೇ ಬಂದೆ ಇಲ್ಲೇ ಬಂದೆ ಅನ್ನೋದು. ನಾವು ಇಲ್ಲಿ 30 ಕಿಲೋಮೀಟರ್ ದೂರದಲ್ಲಿರ್ತೀವಿ. ಮಹೇಶ್ ಬಾಬು ನಮಗೆ ಬೆಳಗ್ಗೆಯಿಂದ ಹೇಳ್ತಾನೆ ಇದ್ರು, ಮಲ್ಲೇಶ್ ಬಂದೆ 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 ಅಂತ ಪಾಪ. ಹಂಗೆ ಸಮಯ ಭಾವ ಸಾಂದರ್ಭಿಕವಾಗಿ ಹೇಳ್ತಾ ಇರ್ತೀವಿ, ಕೆಲಸಗಳಿರ್ತದೆ. ಹಾಗಾಗಿ ಮತ್ತೊಮ್ಮೆ ಸಮಯಾವಕಾಶ ಕಡಿಮೆ ಇದೆ, ನಿಮ್ಮಲ್ಲೆಲ್ಲ ಮನವಿ ಮಾಡ್ತೀನಿ. ಮಲ್ಲೇಶ್ ಬಾಬು ಅವರು ಒಳ್ಳೆ ಯುವಕ, 2 ಸಲ ಎಲೆಕ್ಷನ್ನಲ್ಲಿ ಬಂಗಾರಪೇಟೆಯಲ್ಲಿ ಕಡಿಮೆ ಅಂತರದಿಂದ ಸೋಲ್ಕೊಂಡಿದ್ದಾರೆ. ಅವರು ಧೃತಿಗೆಡ್ಲಿಲ್ಲ. ಇನ್ನು ಇವತ್ತು ಯಾರು MP election ನಿಲ್ತಾ ಇರಲಿಲ್ಲ, ಅಂದ್ರೂ ನಾನೇ ನಿಲ್ತೀನಿ, ನಿಮ್ಗಳ ಒಂದು ಸ್ಥೈರ್ಯ ಧೈರ್ಯ ಇರಲಿ ಅಂತ ನಮ್ಮನ್ನು ಕೇಳ್ಕೊಂಡ್ರು. ನಾವೆಲ್ಲ BJPಯವರು ಒಮ್ಮತದಿಂದ ಒಗ್ಗಟ್ಟಿನಿಂದ ಅವ್ರ ಜೊತೆ ನಾವಿದ್ದೀವಿ. ನೀವು ಕೂಡ KGF ಜನ ಹೈಯೆಸ್ಟ್ ಲೀಡ್ ಬರೋದೇ KGF ಅಲ್ಲಿ ಇಡೀ ಜಿಲ್ಲೆಯಲ್ಲಿ. ಏನಕ್ಕೆ? ಒಂದು ನಿಮ್ಮ ಓಟು, ಇನ್ನೊಂದು ಬೇರೆ ಕಡೆ ಓಟು ಜಾಸ್ತಿ ಬರ್ತದೆ, ಕರೆಕ್ಟಾ? ಎಲ್ಲ ಊರುಗಳ ಗೊತ್ತಾಗೋದು ನಿಮ್ಗೆಲ್ಲ. ಹಂಗಾಗಿ ಹೈಯೆಸ್ಟ್ ಲೀಡ್ ಬರೋದು KGF ಅಲ್ಲಿ. ಅದು ಶತಸಿದ್ಧ. ಅದಕ್ಕೆ BJP ಸಹಾಯನೂ ಇದೆ, JDS ಸಹಾಯನೂ ಇದೆ, ಇನ್ನೊಂದು ಪಕ್ಷದ ಸಹಾಯನೂ ಬರ್ತದೆ KGF. ಹಂಗಾಗಿ ನಿಮ್ಗೆಲ್ಲ ಸ್ವಲ್ಪ ಕೆಲಸ ಕಡಿಮೆ ಇದೆ, ಒಗ್ಗಟ್ಟಾಗಿರಿ ಅಷ್ಟೇ. ಹೈಯೆಸ್ಟ್ ಲೀಡ್ ತಗೊಳ್ಳೋಣ. ಮತ್ತೆ ಮಲ್ಲೇಶ್ ಬಾಬು ಅವ್ರನ್ನ MP ಮಾಡ್ಕೊಂಡು KGF ಕರ್ಕೊಂಬಂದು ಗೋಲ್ಡ್ ಫೀಲ್ಡ್ ಒಳಗಡೆ ಇಳಿಸೋಣ ಕೆಳಗಡೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.